ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಈ ರೀತಿಯಾದ ಚಿಕ್ಕ ಚಿಕ್ಕ ಬಟ್ಟೆಗಳಿದ್ದರೆ, ಚಿಕ್ಕ ಕಟ್ ಪೀಸ್ಗಳಿದ್ದರೆ ಅದರಿಂದ ಹ್ಯಾಂಡ್ purse ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಟೈಲರಿಂಗ್ ಕೆಲಸ ಮಾಡೋ ಪ್ರತಿಯೊಬ್ಬರ ಮನೇಲೂ ಈ ರೀತಿಯಾದ ಕಟ್ ಪೀಸ್ಗಳು ಇದ್ದೇ ಇರುತ್ತೆ. ಬ್ಲೌಸ್ ಹೊಲಿಯೋರ್ಗೂ ಕೂಡ ಈ ರೀತಿಯಾದ ಕಟ್ ಪೀಸ್ಗಳು ಇದ್ದೇ ಇರುತ್ತೆ. ನಾನೀಗ ಬ್ಯಾಗ್ ಹೊಲ್ದು ಮಿಕ್ಕಿರೋ ಪೀಸ್ಗಳಿಂದ ಹ್ಯಾಂಡ್ purse ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ. 10 ಇಂಚು ಅಗಲ, 6 ಇಂಚು ಉದ್ದದ್ದು ಒಂದು ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಈ ಅಳತೆಗೇನೆ ಬಟ್ಟೆಗಳನ್ನ ಕಟ್ ಮಾಡ್ಕೊಳ್ಬೇಕು. ನಾವು ಈ ರೀತಿಯಾಗಿ ಫಸ್ಟ್ ಪೇಪರ್ ಕಟ್ಟಿಂಗ್ ಮಾಡಿಕೊಂಡ್ರೆ ಬಟ್ಟೆಗಳು ಎಷ್ಟೇ ಇದ್ರೂ ತುಂಬ ಪರ್ಸ್ಗಳನ್ನ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ನಾವು ಒಂದೊಂದೇ ಬಟ್ಟೆ ತೊಗೊಂಡು ಅದನ್ನು ಅಳತೆ ಮಾಡಿ ಕಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದರಿಂದಾಗಿ ಫಸ್ಟು ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಆ ನಂತರ waste ಬಟ್ಟೆಗಳನ್ನ ಯಾವಾಗಲೂ ನಾವು ಕಟ್ ಮಾಡ್ಕೊಳ್ಬೇಕು. ಆವಾಗ ಹ್ಯಾಂಡ್ purse ಮಾಡೋದು ತುಂಬಾ ಈಸಿ. ಎರಡು ಪೀಸ್ಗೂ ಲೈನಿಂಗು ಮತ್ತು ಫೋಮ್ನ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇನ್ನೊಂದು ಎಕ್ಸ್ಟ್ರಾ ಲೈನಿಂಗ್ ಬೇಕಾಗುತ್ತೆ, ಅದಕ್ಕೋಸ್ಕರ ಜಸ್ಟ್ ಇನ್ನೂ ಒಂದು ಲೈನಿಂಗ್ ಪೀಸ್ನ ಅದನ್ನೇ ಇಟ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ಎತ್ತಿಡ್ತಾ ಇದ್ದೇನೆ. ಫಸ್ಟು ಲೈನಿಂಗು, ಫೋಮು ಮತ್ತು ಮೇಯ್ನ್ ಬಟ್ಟೆ ಇಟ್ಬಿಟ್ಟು ಎರಡನ್ನೂ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಈಗ ಪರ್ಸ್ ಹೊಲೆಯೋಣ. ಹೊಲಿಗೆ ಹಾಕೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ನಾಲ್ಕು ಕಡೆ ಸುತ್ತ ಈ ರೀತಿಯಾಗಿ ಫೋಮು, ಲೈನಿಂಗು, ಮೇನ್ ಕ್ಲಾತ್ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ನಂತರ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೇನೆ, ಒಂದು ಪೀಸಿಗೆ ಮಾತ್ರ. ಲೈನ್ ಹಾಕಿರ್ತೀವಲ್ಲ, ಅಲ್ಲಿಗೆ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಎಕ್ಸ್ಟ್ರಾ ಜಿಪ್ಪನ್ನ ಕಟ್ ಮಾಡ್ಕೊಳ್ಬೇಕು. ಜಿಪ್ಪು ಪಕ್ಕದಲ್ಲಿ ಕಟಿಂಗ್ ಮಾಡ್ಕೊಳ್ಬೇಕು. ನಂತರ ಚಿಕ್ಕ ಪೀಸ್ನ ಎತ್ತಿಟ್ಬಿಟ್ಟು ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ನಂತರ ಜಿಪ್ ಮೇಲೆ ಕಟ್ ಮಾಡಿರೋ ಪೀಸ್ನೇ ಎತ್ತಿಟ್ಟಿರ್ತೀರಲ್ಲ, ಅದನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಉಲ್ಟಾ ಮಾಡಿಕೊಂಡು ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸ್ಕೊಳ್ಬೇಕು. ನಂತರ ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಈ ರೆಡಿಯಾಗಿರೋ ಪೀಸ್ನ ಜಿಪ್ ಹಾಕಿ ರೆಡಿ ಮಾಡ್ಕೊಂಡಿರೋ ಪೀಸ್ನ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕಿ ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ಕಟ್ ಪೀಸ್ ಉಳಿದಿರುತ್ತಲ್ಲ, ಅದರಲ್ಲಿ ಸೈಡ್ ಸಿಂಗಲ್ ಹ್ಯಾಂಡ್ಲು ಕೊಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. 3 ಇಂಚ್ ಅಗಲ, 13 ಇಂಚು ಉದ್ದ ಇದೆ. ಅಗಲ 2 ಇಂಚ್ ಇದ್ರೂ ಸಾಕು. ಅಲ್ಲಿ 3 ಇಂಚ್ ಬಂದಿತ್ತು, ಅದಕ್ಕೋಸ್ಕರ ಅಷ್ಟೇ ಅಳತೆ ಇಟ್ಟಿದ್ದೇನೆ. ಜಿಪ್ಪು ಮಧ್ಯೆ ಮತ್ತು ಮೇಲೆ ಜಿಪ್ ಹಾಕಿರ್ತೀವಲ್ಲ, ಅದ್ರ ಮಧ್ಯೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕಿ ನಂತರ ಪುನಃ ಉಲ್ಟಾ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿ ಸೀದಾ ಇಟ್ಕೊಳ್ಬೇಕು. ಇನ್ನೊಂದು ಪೀಸ್ನ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು.
ಸೀದಾ ಇಟ್ಕೊಳ್ಬೇಕು. ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸ್ಕೊಳ್ಬೇಕು. ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಫಸ್ಟು ಎರಡು ಸೈಡುವೆ ಹೊಲ್ಕೊಳ್ಬೇಕು. ಫಸ್ಟು ಎರಡು ಸೈಡು ಹೊಲ್ಕೊಂಡಾದ ನಂತರ ಕೆಳಗಡೆ ಹೊಲಿಬೇಕು. ಆವಾಗ ಫಿನಿಶಿಂಗ್ ನಿಮಗೆ ಚೆನ್ನಾಗಿ ಬರುತ್ತೆ. ಹೊಲಿಯುವಾಗ ಹ್ಯಾಂಡ್ಲನ್ನು ಗಮನ ಇಟ್ಟು ನೋಡಿಕೊಂಡು ಹ್ಯಾಂಡ್ಲ್ ಒಳಗಡೆ ಹಾಕಬೇಕು, ಇಲ್ಲ ಮಧ್ಯೆ ಸಿಕ್ಕಾಕೊಂಡ್ರೆ ನಿಮಗೆ ಹೊಲಿಗೆ ಬಿಚ್ಚೋ ಚಾನ್ಸಸ್ ಇರುತ್ತೆ. ಈಗ ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡಿ ಜಿಪ್ಪು ಓಪನ್ ಮಾಡಿ ನೋಡೋಣ ಹ್ಯಾಂಡ್ purse ಹೇಗೆ ಬಂದಿದೆ ಅಂತ ಹೇಳಿ. ಈ ರೀತಿಯಾಗಿ ಕಟ್ ಪೀಸ್ಗಳನ್ನ ನಾವು ಒಂದು ಕಡೆ ಇಡೋದು ಬದಲು ಅಥವಾ ಎಸೆಯೋದ್ರ ಬದಲು ಈ ರೀತಿಯಾಗಿ ಹ್ಯಾಂಡ್ ಬ್ಯಾಗ್ಗಳನ್ನ ಅಥವಾ ಹ್ಯಾಂಡ್ ಪರ್ಸ್ಗಳನ್ನ ಹೊಲಿಯೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ, ಅಥವಾ ಸೇಲ್ ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. Small diary, passbook, pen, mobile ಎಲ್ಲ ಆರಾಮಾಗಿ ಕ್ಯಾರಿ ಮಾಡ್ಬೋದು ಈ ರೀತಿಯಾದ ಪರ್ಸ್ ಹೊಲ್ಕೊಳ್ಳೋದ್ರಿಂದ. Thank you.